Hi friends, welcome to my Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋದಲ್ಲೇ ವಿಡಿಯೋ ನೋಡ್ತೀರಾ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ support ಮಾಡಿ.
ನೋಡಿ ಫ್ರೆಂಡ್ಸ್, ಇವೆಲ್ಲ ಅಡುಗೆ ಮಾಡೋದಕ್ಕೆ ಹಾಗೆ ನೀರುಗಳನ್ನೆಲ್ಲ ಹಿಡ್ದಿಕ್ಕೋದಕ್ಕೆ ಪಾತ್ರೆಗಳು ಮನೇಲೇ ಇದ್ವಲ್ಲ, ಇವನ್ನೆಲ್ಲ ಎಲ್ಲ ಬೆಳಗೋದಕ್ಕೆ ಇಟ್ಕೊಂಡಿದ್ದೀವಿ. ಇವತ್ತೆಲ್ಲ ಬೆಳಗ್ಗೆಲ್ಲ ಮೇಲೆ ಇಟ್ಟುಬಿಟ್ರೆ ಅಡುಗೆ ಮಾಡೋಕ್ಕೆ ಸರಿಯಾಗುತ್ತೆ ಅಂತ ಅಮ್ಮ ಎಲ್ಲ ಬೆಳಗಿಡ್ತೈತೆ. ಕೀರ್ತ ಪ್ಯಾಂಟ್ ಬಿಚ್ಬಿಡ, ನೆನೀತೆ ಅಮ್ಮ, ಹುಡ್ಕೊಂಡ್ ಪ್ಯಾಂಟ್ ನೆನೀತೆ. ಊಟದ್ದು ಬಾಳೆ ಎಲೆಗಳು, ನಮ್ಮ ಅಜ್ಜ ಈ ಕಡೆ ಬೆಳ್ಳುಳ್ಳಿ ಎಲ್ಲ ಸುಲಿತೈತೆ. ಹಾಗೆ ಇನ್ನು ರೇಷನ್ನು ಇನ್ನು ನಮ್ಮ ಅಕ್ಕನ ಮನೆಯಲ್ಲಿ ಐತೆ, ಇನ್ನೂ ತಂದಿಲ್ಲ. ಇದೆಲ್ಲ ಈರುಳ್ಳಿ. ನಮ್ಮ ಪಾಪು ಅಂತ ಕೆಲಸ ಮಾಡೋಕೆ ಬಿಡಲ್ಲ ನೋಡಿ, ಇನ್ನು ಎಲ್ಲ ನೀರು ಬಿಡ್ಕೊಂಡು ನಿಂತ್ಕೊಂತಾನೆ. ಕೀರ್ತನ್ ನಡಿ, ಬೈಕಲ್ಲಿ ಒಬ್ಬರ ನಡಿ, ಕೆಳಗೆ ಹೋಗೋಣ. ಇಲ್ಲಡ್ ಚಿನಿ, ಇಲ್ಲಡ, ಇಲ್ಲಿ ಇಲ್ಲಿ ಇಲ್ಲಿ. ನೀರು ಸಿಕ್ಕಿರ್ ಮುಗೀತು, ಅವ್ನ ಈ ಕಡೆ ತಿರುಗು ನೋಡಲ್ಲ, ಇಲ್ಲಿ ಅಂದ್ರೂ ಇಲ್ಲ, ಅಲ್ಲಿ ಅಂದ್ರೂ ಇಲ್ಲ.
ಲೇ ಸುಮ್ಮ ಹಿಡಿಕೆ ಒದ್ಬೇಕಾ ನಿನಗೆ?
ಏನು ಬೇಕು ಅದು ಬೇಕಾ? ಬೇಡ, ಅದು ಬೇಡ.
ಬಾ, ನಿಂಗೆ ಏನಾರು ಬೇಕಿದ್ರಿಗೆ
ಯಾವ್ದ್ರ ಏ ತಿನ್ನ ತಿನ್ನಲ್ಲ.
ಬಾ ಇಲ್ಲಿ ಬಾ.
ನೋಡಿ ಫ್ರೆಂಡ್ಸ್, ಇವಾಗ ಬೆಳ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಸೀದಾ ನಮ್ಮ ಅಕ್ಕರ ಮನೆಗೆ ಬಂದಿದ್ದೀನಿ. ಇಲ್ಲಿ ರಾತ್ರಿನೇ ಎಲ್ಲ ಸ್ವೀಟ್ ಎಲ್ಲ ಜೋಡಿಸಿ ಇಟ್ಟಿದ್ದಾರೆ ನೋಡಿ. ಅಲ್ಲಿ ಕಡಲೆ ಸಕ್ಕರೆ ಇದೆಲ್ಲ ಜೋಡಿಸಿದ್ದಾರೆ.
ಅಪ್ಪಾಜಿ ಇದು.
ಇವಾಗ ಟೈಮ್ ಎಷ್ಟು? ಆರು ಗಂಟೆ ಆಯಿತಾ?
ಹ್ಞೂ, ಆರು ಗಂಟೆ.
ಆರು ಗಂಟೆ ಆಗೈತೆ.
ಇನ್ನೂ ಜೋಡಿಸಿಲ್ಲ, ಅರ್ಧ ಬರ್ಧ.
ಹಾಗೆ ಫ್ರೆಂಡ್ಸ್, ಇನ್ನು ಹಣ್ಣಿಂದು ಇದೆಲ್ಲ ಜೋಡಿಸಿದ್ದೀರಾ?
ಹಣ್ಣಿಂದು ಎಲ್ಲ ಅಲ್ಲಿ ನೋಡು, ಅಲ್ಲಿದ್ದಾವೆ.
ಇದು ಮಡ್ಲಿಗೆ ತುಂಬ ಕಲ ಡ್ರೈ ಫ್ರೂಟ್ಸು ಇದೆಲ್ಲ.
ಹ್ಞೂ,
ಇದು ಅಚ್ಚ ಬೆಲ್ಲ ಮುಂದಕ್ಕೆ ಇಡೋದಕ್ಕೆ.
ಇನ್ನು ಏನೂ ಜೋಡಿಸಿಲ್ಲ.
Variety variety sweet. Next ಬಂದರಿದು ಲಾಡು, ಆಮೇಲೆ ಬಂದರಿಗೆ ಸ್ವೀಟು, ಅದಕ್ಕೆಲ್ಲ ಎಕ್ಸ್ಟ್ರಾ ಇಲ್ಲಿದ್ದಾವೆ. ಆಮೇಲೆ ಇಲ್ಲಿ ಫುಲ್ ಹಣ್ಣು ಜೋಡಿಸಿದ್ದಾರೆ.
ಅದು ಖಾರ ಅಶು ಬೂಂದಿ ಖಾರ ತಂದಿಲ್ಲ, ಈ ಥರ ಖಾರ ಮಾಡಿಸ್ಕೊಂತಂದರೆ ಸಖತ್ತಾಗೈತೆ.
ಹಾಂ, ಇದೇ ಚೆನ್ನಾಗಿದೆ. ನನಗೆ ನನಗೆ ಇಷ್ಟವಾಗಿರೋ ಕಾಣಿಸಿದೆಲ್ಲ ಹಣ್ಣು.
ಎರಡು ಪ್ಯಾಕೆಟ್ ಎತ್ತಿಕ್ಕಿನಿ. ಇದು ಇದು ಇದು
ಹಾಗೆ ಇದು ಅಲ್ಲೇ ಇಡು.
ಹ್ಞೂ,
ಅದು ಒಂದು ಪ್ಲೇಟು ಕಾಯಿ, ಇದೊಂದೆರಡು ಪ್ಲೇಟಾಗೆ ಹಣ್ಣು.
ಇನ್ನು ಜೋಡ್ಸವಿದೆ ಇಷ್ಟೇ ಅಪ್ಪಾಜಿ, ಇಷ್ಟಿಷ್ಟು ಹಿಂಗೆ ಇಕ್ಕೋಯ್ತು, ಸುಮ್ಮನೆ ಚೆನ್ನಾಗಿಲ್ವೇ?
ಇದಿಷ್ಟೇ ಹಿಂಗೆ ಜೋಡಿಸೋದು, ಹಿಂಗೆ ಇರಲಿ ಬಿಡು ಸಾಕು.
ಹ್ಞೂ,
ಫ್ರೆಂಡ್ಸ್, ಇದೆಲ್ಲ ನಾವು ಅಪ್ಪಾಜಿ ಜೋಡಿಸಿರೋದು. ಫ್ರೆಂಡ್ಸ್ ನೋಡಿ, ಇದು ಬಂದರಿಗೆ ಎಲ್ಲಡಿಕೆ ಅಂತ ಬಿಟ್ಟು ಇದರಲ್ಲೆಲ್ಲ ರೆಡಿ ಮಾಡಿದ್ದೀವಿ. ಇದು ಗಣಪತಿ ಪೂಜೆಗೆ ಅಲ್ಲ, ಏನು ಲಕ್ಷ್ಮೀ ಕೂರಿಸ್ದಾಗ ಬೇಕಾಗುತ್ತೆ ಅಂತ ಈ ಥರದ್ದು ತಗೊಂಡಿದ್ಲು ನಮ್ಮ ಅಕ್ಕ ಒಂದೆರಡು.
ಲಕ್ಷ್ಮೀ ಪೂಜೆ
ಅದಕ್ಕೆ ಈಗ ಯೂಸ್ ಆಗ್ತಾ ಇದ್ದಾವೆ ಇವೆರಡು.
ಬಳೆ ಎಲ್ಲ ಇನ್ನೂ ಏನು ಜೋಡಿಸಿಲ್ಲ ಬಾ ಅಶು.
ನೆಕ್ಸ್ಟು ದೀಪಕ್ಕೆ ಎಲ್ಲ ದೀಪ ಎಲ್ಲ ಜೋಡಿಸ್ಬೇಕು.
ಹ್ಞೂ, ಅದೇ ನೆಲ ಒಂಚೂರು ಜೋಡಿಸು.
ಹಾಗೆ ಇದೇನು
ಅದ್ರೊಳಗೆ ಸ್ವೀಟ್ ಇದಾವೆ ಕಣೆ.
ಏನು ಸ್ವೀಟು ಹುಡ್ಕ.
ಅದೇ ಬಂದರಿಗೆ ಕೊಡಕ್ಕೆ ಮಾಡಿಸಿರೋದು ಹೇಳಿ ಸ್ಪೆಷಲ್ಲಾಗಿ.
ಇಷ್ಟೇ.
ಅಯ್ಯ, ಅದ್ರಾಗ ನೂರು ಪೀಸ್ ಇದಾವೆ.
ನೋಡ್ರಿ, ಒಂದೊಂದು ಇದ್ರಾಗ ಎರಡೆರಡು ಬರ್ತವೆ. ಇಲ್ಲ, ಒಂದೇ.
ಇಲ್ಲ, ಒಂದೊಂದೇಯ.
ನೋಡಿ ಫ್ರೆಂಡ್ಸ್, ಇದು ಲಾಡು ತಿನ್ನೋಡ್ರಿ ಹೆಂಗೈತೆ ಅಂತ.
ತಿನ್ನು, ಸಖತ್ತಾಗೈತೆ.
ಲಾಡು ಮಾತ್ರ ಸ್ವೀಟಾಗಿ ಸಕ್ಕತ್ತಾಗಿ ಸೂಪರಾಗಿದೆ.
ಫ್ರೆಶ್ ಐತೆ.
ಫಸ್ಟ್ನೇ ಬೋಣಿ ನಂದ, ಯಾರ್ದು ಫಸ್ಟ್ ಬೋಣಿ?
ನನ್ ನಂದು
ಫಸ್ಟ್ ಏಳ್ದು, ಸೆಕೆಂಡ್ ನಂದು.
ಯಾರು ತಿನ್ನಿಲ್ಲ, ನಾನು ನೀನು ಇಬ್ಬರೇ.
ಸಕ್ಕತ್ತಾಗಿದೆ.
ಇದು ಸ್ವೀಟ್ ನೋಡೋದು ಓಪನ್ ಮಾಡಿ ಎತ್ತಿಕ್ಕಿರೋದು ಅಮ್ಮ ಇದನ್ನು ಎತ್ತಿಕ್ಕಿರೋದೇನಪ್ಪ ಇದು ನೋಡು.
ಯಾವ್ದು ಇದು?
ಹ್ಞೂ ಹ್ಞೂ ಇದೇ ನೂರು ಎತ್ತಿಕ್ಕಿರೋದು.
ಹ್ಞೂ, ಇಲ್ಲೇ ಹಾಕಿದ್ದೀರಾ.
ಅದೇ ಎತ್ತಿಕ್ಬೇಕು. ಕಟ್ಟು ಕಟ್ಟು.
ನೋಡಿ ಫ್ರೆಂಡ್ಸ್, ಇದನ್ನೊಂದು ತಿಂದು ಫ್ರೆಂಡ್ಸ್, ಇದು ಸ್ವೀಟು ಮಾ ಏಳು ಮಾಡಿಸಿರೋದಲ್ಲ, ಇದು ಬರ್ಫಿನ?
ಹ್ಞೂ ಹ್ಞೂ, ಬರ್ಫಿ, ಕಾಜು ಬರ್ಫಿ.
ಬರ್ಫಿ ಇದು ಕಾಜು ಬರ್ಫಿ. ತಿಂದು ಟೇಸ್ಟ್ ನೋಡ್ತೀನಿ ಹೆಂಗಿದೆ ಅಂತ. ಇದು ಫಸ್ಟ್ನೇ ಮಾಡಿ ಯಾರು ಇಲ್ವಾ?
ಯಾರು ತಿಂದಿಲ್ಲ.
ನನಗೆ ಸಕ್ಕತ್ತಾಗೈತೆ. ಏಳು ಮಾಡಿಸಿದ್ರೆ ಸ್ವೀಟ್ ಚೆನ್ನಾಗಿರುತ್ತೆ. ರೆಡಿ ಇರತ್ತಂದರೆ ಅಷ್ಟೊಂದೇನು ಟೇಸ್ಟ್ ಇರಲ್ಲ. ಅವಾಗ ಜಸ್ಟ್ ಸ್ನಾನ ಮಾಡ್ಕೊಂಡು ಇಲ್ಲಿ ಬಂದಿದ್ದೀನಿ. ಚೆನ್ನಾಗಿದೆ ಮತ್ತು ಸ್ವೀಟು ಸಕ್ಕತ್ತಾಗೈತೆ. ನೀನು ತಿನ್ಬೋದು, ಅದು ಗೋಡಂಬಿದು.
ಗೋಡಂಬಿದು.
ಹ್ಞೂ, ತಿನ್ಬೋದು ಪ್ರೆಗ್ನೆಂಟ್ ಇರೋರು. ಸೂಪರ್ ಆಗಿದೆ. ನೋಡಿ ಫ್ರೆಂಡ್ಸ್, ಸ್ನಾನ ಮಾಡಿಕೊಂಡು ಜಸ್ಟ್ ಇಲ್ಲಿಗೆ ಬಂದಿದ್ದೀನಿ ಸ್ನಾನ ಮಾಡಿಕೊಂಡು.
ನಾನೇನು ಸ್ನಾನ ಮಾಡಿಲ್ಲ.
ಹ್ಞೂ, ಇವಾಗ ಬೇಗ ಬೇಗ ಹೋಗ್ಬೇಕು ನನಗೆ, ಅಲ್ಲಿ ಬಡ್ಕೊಂಬಿಡ್ತಾರೆ ನಾನು ಇಲ್ಲಿ ಹೋಗಲಿಲ್ಲ ಅಂದರೆ. ಇವಾಗ ನಮ್ಮ ಮನೇಲಿ ಅಡುಗೆ ಎಲ್ಲ ಊಟ ಎಲ್ಲ ಅಲ್ಲಿ,
ಬರೀ ಒಂದು ದೇವ್ರ ಮನೆ ತೋರ್ಸಗು, ದೇವ್ರ ಮನೆ ರಾತ್ರಿನೇ ರೆಡಿ ಮಾಡ್ಬಿಟ್ಟಿನಿ.
ನಾವು ಊಟ ಗೀಟ ಎಲ್ಲ ನಮ್ಮ ಮನೆಯಲ್ಲೇ.
ಲೈಟ್ ಹತ್ರ ಅದೇ ಅಶು ಕೈ ತಗೊಂಡಿಲ್ಲ.
ಇಲ್ಲಿ ಸಿ ತಗೊಂಡೆ ಎಲ್ಲ ಐತೆ ಲೈಟು.
ಹ್ಞೂ, ಅಲ್ಲಿ ಕೆಳಗೈತೆ ನೋಡಿ.
ಊಟ ಗೀಟ ಎಲ್ಲ ನಮ್ಮನೆ ಮಾಡಿ ಮೇಲೆ ಅಡುಗೆ ಎಲ್ಲ ಮಾಡಿಸ್ತಿರೋದು. ಫಂಕ್ಷನ್ ಮಾತ್ರ ಇಲ್ಲಿ. ದೇವ್ರ ಮನೆ ಒಂದು ತೋರಿಸ್ಬಿಡ್ತೀನಿ ಬನ್ನಿ ಫಸ್ಟ್. ನೋಡಿ ಫ್ರೆಂಡ್ಸ್, ಇದೆಲ್ಲ ರಾತ್ರಿನೇ ರೆಡಿ ಮಾಡಿ ಬಂದಿರೋದಲ್ಲ. ರಾತ್ರಿನ ಹೂವೆಲ್ಲ ಎಲ್ಲ ಮುಡಿಸಿ ದೇವ್ರ ಮನೆ ರೆಡಿ ಮಾಡಿ ಇವಾಗ ದೀಪ ಹಚ್ಚಿ ಅವಳು ಕೂರಿಸ್ಬೇಕಾದ್ರೆ ಪೂಜೆ ಮಾಡ್ತಾಳೆ ಅಷ್ಟೇ. ನಮ್ಮ ಮಕ್ಕನ ತೊಳೆದಿಲ್ಲ, ಅಲ್ಲೂ ಉಜ್ಜಿಲ್ಲ ಅವಳು. ಬೇಬಿ ಕ್ರೀಮು. ಹ್ಞೂ, ಸೀಮಂತಕ್ಕೆ ನೋಡಿ, ಇದು ಫ್ಲಿಪ್ಕಾರ್ಟಾಗ ಆರ್ಡ್ರ್ ಮಾಡಿದ್ದು. ಸಕ್ಕತ್ತಾಗಿದೆ ಸ್ಕ್ರೀನ್ ಮಾತ್ರ. ಹೂವು ಇದೇನು ಹಾಕೋದೇ ಬೇಡ, ಇದೇ ಸೂಪರಾಗಿ ಸಖತ್ತಾಗಿದೆ.
ನಮ್ಮ ಮನೇಲಿ
ಆಮೇಲೆ ಇದೊಂದು ಚೇರ್ ಚೆನ್ನಾಗಿತ್ತಲ್ಲ, ಚೇರು ಒಂದು ಇಲ್ಲೊಂದು ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ಭಾಳ ಗಲೀಜಾಗೈತೆ.
ಬೇರೆ ಚೇರು.
ಅದಕ್ಕೆ ಚೇರ್ ಒಂದು ಎಕ್ಸ್ಚೇಂಜ್ ಮಾಡಿಕೊಡ್ರಿ ಅಂತ ಹೇಳಿದ್ದೀವಿ. ಗೊತ್ತಿಲ್ಲ ಅವ್ರು ಎಷ್ಟೊತ್ತಿಗೆ ಬಂದು ತಗೊಂಡೋಗ್ತಾರೋ.
ಎಂಟು ಗಂಟೆ ಬರ್ತದಂತೆ.
ಎಂಟು ಗಂಟೆಗೆ ಬರ್ತಾರಂತೆ. ಎಂಟು ಗಂಟೆಗೆ ಬಂದಮೇಲೆ ಇದೊಂದು ಚೇರೊಂದು ಭಾಳ ಗಲೀಜಾಗೈತೆ, ಅದಕ್ಕೆ ಇದೊಂದು ಎಕ್ಸ್ಟ್ರಾ ಚೇಂಜ್ ಮಾಡಿಸ್ಬೇಕಷ್ಟೆ, ಇನ್ನೇನಿಲ್ಲ.
ಹ್ಮ್,
ಇಲ್ಲೇ ಮುಂದ್ಗಡೆ ಎಲ್ಲ ಒಂದು ಜಂಪ್ಕನ ಹಾಸಿ ಎಲ್ಲ ಜೋಡಿಸಿ ಎಲ್ಲ ರೆಡಿ ಮಾಡೋದಷ್ಟೇ. ಓಕೆ ಫ್ರೆಂಡ್ಸ್, ನಾನು ಇವಾಗ ಬೇಗ ಬೇಗ ಮನೆಗೆ ಹೋಗ್ತೀನಿ. ಮನೆಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಏನೇನು ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಿದ್ದಾರೆ ಅದನ್ನು ಸಹ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾವು ಅಕ್ಕನ ಸೀಮಂತಕ್ಕೆ ಈ ಪ್ಲೇಟಲ್ಲೆಲ್ಲ ಫುಲ್ಲೆಲ್ಲ ಜೋಡಿಸಿದ್ದೀವಿ, ಹೂವು ಎಲ್ಲ ಜೋಡಿಸಿದ್ದೀವಿ. ನಮ್ಮಮ್ಮ ನೋಡ್ರಿ, ತಿರ್ಗಮ್ಮ ಅಲ್ಲಲ್ಲಲ್ಲ ತಂತೆ ಮತ್ತು ಮಾಮವ್ವ. ಹಾಂ, ನಮ್ಮಮ್ಮ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ರೆಡಿಯಾಗೈತೆ ಹೂವು ನಮ್ಮಮ್ಮ. ಇದು ಯಾವ ಹೂವು ಹೂವು ಅಮ್ಮ ಇದು?
ಇದು ಕಾಕ್ಟ, ಅದು ಮಲ್ಲೆ
ಇದು ಕಾಕ್ಟ ಹೂವು ನಮ್ಮ ಅಮ್ಮ ಉಟ್ಕೊಳಲ್ಲ, ಅದಕ್ಕೆ ಮಲ್ಲೆ ಹೂವು ಮತ್ತೆ ತರಿಸ್ಕೊಂಡು ಉಟ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಸೀರೆ ಅದು ಇಡೋಕ್ಕೆ ಅದ್ಯಾರ್ದು?
ಕಮಲಜ್ಜನೈತಿ.
ಅವಕ್ಕೊಂದು ಜಾಕೆಟ್ ಕೊಟ್ಟು.
ಹ್ಞೂ ನೋಡಿ ಫ್ರೆಂಡ್ಸ್, ಮಡ್ಲಿಗೆಲ್ಲ ತುಂಬೋದಕ್ಕೆಲ್ಲ ರೆಡಿ. ಹಾಗೆ ಮುಂದಕ್ಕೆ ಜೋಡ್ಸೋಕ್ಕೂ ರೆಡಿಯಾಗಿತ್ತೆ. ಅಕ್ಷತೆ ಕಾಳು
ಅಕ್ಷತೆ ಕೊಡೋದಡ ಅಲ್ಲಿ ಬೇಡ ಅಂದೆ.
ಅದು ಕಲರ್ ಮಾಡೋದಿಲ್ಲ, ಕಲರ್ ಮಾಡ್ಬೇಕು.
ಬೇಡವೆ ನೀನು ಬೇಡ ಅಂದಲ್ಲ, ಅದಕ್ಕೆ ಹ್ಞೂ ಮಾಡ್ತಾರೆ ಹಂಗಪ್ಪ ಅಂದಲ್ಲ.
ಹಾಂ, ನಾನು ಬೇಡ ಅಂದೆ, ನಂಗೆ ಗೊತ್ತಿಲ್ಲ ಮಾಡಿ. ಅದೇ ನನ್ನ ಇದ್ರಾಗ ಮಾಡಿದ್ರೆ ನಂಗೆ ಗೊತ್ತಿಲ್ಲ ಅಂದೆ. ಅಕ್ಷತೆ ಕಾಳು ಮಾಡೋಕ್ಕೆ ಏನಾಯ್ತು? ಹಳದಿ ಕಲರ್
ಮಾಡು ಅಂದ್ರೆ ಮಾಡು.
ಕೈ ಏನು ಮಾತು ಮಾಡ್ಕೊಂತಿ ಬಿಡು.
ಅದನ್ನೇ ಒಂಚೂರು ನೀರು ಸುಮ್ಕೊಂಡು ಬಂದಾಗ
ಸ್ನಾನ ಮಾಡ್ಕೊಂಡವ್ರೆ ಮೇಡಮರು. ಇವಾಗ ಮೇಡಮರಿಗೆ ಗಡಗಡ ರೆಡಿ ಮಾಡಬೇಕು.
ಹಾಕನ ಅರ್ಶಿನ ಇವತ್ತೇ ಬೇಕಾ? ಯಾಕೆ ಬೇಡ?
ಇವ್ರು ಬೇಡಂತೆ.
ಬೇಕು ಅನ್ಬೇಕು.
ಆಯ್ತಕ್ಕ ತಡಿ. ಹ್ಞೂ ಸಾಕು, ಮತ್ತು ಜಾಸ್ತಿ ಆಗಲ್ಲ, ಆಮೇಲೆ ಆಸರ ಆಗ್ಬಿಡುತ್ತೆ, ಕಣ್ಣು ಬೀಳಂಗೆ ಆಗ್ಬಿಡುತ್ತೆ. ಸಾಕು, ಕೈ ಬಿಡಿ ಅಲ್ಲಿ.
ಮೇಲೆ ಇನ್ನು ಹ್ಮ್ ಇನ್ನು ಇನ್ನು ಹದಿನೈದಲ್ಲ, ಹತ್ತುವರೆ ಮೇಲೆ.
ಇನ್ನೂ ಹದಿನೈದು ನಿಮಿಷ ಐತಿ.
ಹಿಂಗಂತಕ್ಕ ಇವಾಗ ಹಾಕ್ಬೋದು.
ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮ ಅಕ್ಕ ಎಷ್ಟು ಸಖತ್ತಾಗಿ ಗೊಂಬೆ ಥರ ಕಾಣಿಸ್ತಾ ಇದ್ದಾಳೆ ಅಲ್ವಾ. ಫುಲ್ಲು ಸೀರೆಯಿಂದ ಹಿಡಿದು ಮೇಕಪ್ಪು, ಜಡೆ, ಹೂವು ಪ್ರತಿಯೊಂದು ನಾನೇ ರೆಡಿ ಮಾಡಿದ್ದು. ಸೂಪರಾಗಿ ಕಾಣಿಸ್ತಾ ಇದ್ದಾಳೆ. ಹಾಗೆ ಫ್ರೆಂಡ್ಸ್, ನೆಂಟರೆಲ್ಲ ಬರೋಷ್ಟೊತ್ತಿಗೆ ನಮ್ಮ ಅಕ್ಕನೆಲ್ಲ ರೆಡಿ ಮಾಡಿ, ಹಾಗೆ ನಾವು ಪ್ಲೇಟಿಗೆಲ್ಲ ರಾತ್ರಿ ನಮ್ಮ ಅಪ್ಪಾಜಿ ಎಲ್ಲ ಜೋಡಿಸಿದ್ರು. ಹಾಗೆ ಫ್ರೆಂಡ್ಸ್, ಯಾರೇ ನೆಂಟರು ಬಂದಿದ್ದಾರೆ ಪ್ರತಿಯೊಬ್ರಿಗೆ ಯಾರಿಗೂ ಒಂದು ಕೆಲಸ ಬಿಟ್ಟಿರಲಿಲ್ಲ. ಪ್ರತಿಯೊಂದು ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ನಾನು ಮತ್ತು ನಮ್ಮ ರಾಖಿ, ನಮ್ಮ ಮಾಮ, ನಮ್ಮ ಅಪ್ಪಾಜಿ, ನಾವೆಲ್ಲ ಇಷ್ಟೇ ಜನ ಸೇರಿಕೊಂಡು ತುಂಬ ಚೆನ್ನಾಗಿ ಸಖತ್ತಾಗಿ ಎಲ್ಲ ನಮ್ಮ ಕೈಲಿ ಏನಾಗುತ್ತೆ, ಯಾವ ರಥ ಯಾವ ರೀತಿಯಾಗಿ ರೆಡಿ ಮಾಡಿದರೆ ಚೆನ್ನಾಗಿ ಕಾಣುತ್ತೆ ಆ ರೀತಿಯಾಗಿ ಎಲ್ಲದನ್ನು ಮಾಡಿ ರೆಡಿ ಮಾಡಿದ್ವಿ. ಹಾಗೆ ನೆಂಟರೆಲ್ಲ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಬರ್ತಾನೆ ಇದ್ದರು ಇನ್ನು. ಹಾಗೆ ನಮ್ಮ ಅಕ್ಕನ ಗಂಡ ಮನೆ ಕಡೆಯಿಂದ ಅವರು ಸಹ ಎಲ್ಲ ಬಂದರು. ಹಾಗೆ ಫ್ರೆಂಡ್ಸ್, ಯಾರಿಗೂ ಸಹ ಏನೂ ಕೆಲಸ ಬಿಟ್ಟಿರಲಿಲ್ಲ. ಎಲ್ಲದೂ ಬೇರೆಯವ್ರು ಏನಕ್ಕೆ ಮಾಡ್ತಾರೆ ಹೇಳಿ, ನಮ್ಮನೆ ಕೆಲಸ ನಾವೇನೇ ಮಾಡ್ಕೋಬೇಕಲ್ವ. ಹಂಗಾಗಿ ಅವ್ರು ಬಂದ ತಕ್ಷಣ ಕೂತ್ಕೊಂಡು ಫಂಕ್ಷನ್ ನೋಡಿಕೊಂಡು ಊಟ ಮಾಡ್ಕೊಂಡು ಹೋಗೋ ರೀತಿಯಾಗಿ ನಾವು ರೆಡಿ ಮಾಡ್ಕೊಂಡಿದ್ವಿ. ಹಾಗೆ ಫ್ರೆಂಡ್ಸ್, ಹತ್ತುವರೆ ಕರೆಕ್ಟಾಗಿ ಕೂರಿಸ್ಬೇಕು ಅಂತ ಬಿಟ್ಟು ನಮ್ಮ ಅಕ್ಕಂಗೆ ಇವಾಗ ಕರ್ಕೊಂಬಂದು ಕೂರಿಸಿದ್ದೀವಿ.
ಬರ್ರಿ.
ಬಾಕ್
ಹ್ಞೂ ಬಾ ಬಾ ನಿತ್ಲೆ ಒಳಕ್ಕೆ ಬರ್ರಿ ಮೂರ್ತಪ್ಪ.
ನೀನು ಆಮೇಲೆ ಹೋಗಲ್ಲ, ಬೆಳಗ್ಗೆ ಬಂದು ಕಳಿಸ್ತೀನಿ.
ಕಳಲೆ ಅಲ್ಲೆಯಾ?
ನಮಗೆ ನಮ್ಮ ಕಡೆ ಹೇಳ್ತಾನೆ, ನಾವು ಬರ್ತೀನಿ ಅಂತ ಜೊತೆ ಬೈಕ್ನಾಗ ಬರ್ಬೋದ.
ಬಳೆ ಹಂಗೆ ಅಲ್ಲಿ ಪಕ್ಕಕ್ಕೆ ಇಕ್ಕಿದ್ರೆ
ಅದನ್ನ ಇಳಿಸ್ ತಕೊಂಡ್ರೆ
ಅಲ್ಲಿ ಸೈಡ್ಗೆ ಇಕ್ಕೋ ತೆಗೆದು. ಇಲ್ಲಿ ಕೊಯ್ದಿಟ್ಟೈತೆ ಕೊಡವ ಎಲ್ಲರಿಗೂ ಹೂವು.
ಇಲ್ಲಿ ನೋಡಿ ಮೇಡಮ್, ಮೇಡಮ್ ಮೇಡಮ್ ಓಕೆ.
ಮೆಲ್ಲಕ್ಕೆ ನಿಧಾನಕ್ಕೆ ತೊಟ್ಕ. ಅಯ್ ನಿಧಾನಕ್ಕೆ ಅಂದ್ಕೋಬೇಕು.
ಒಬ್ರಿಗಿದ್ರೆ ಸಾಕಾಗುತ್ತೆ.
ಇರಲಿ ಬಿಡು, ಏನು ಹೋಗಲ್ಲ.
ತಲೆ ತಲೆ
ಇವ್ ಯಾಕೆ ಕೊಳಕಿಕ್ಕಿದಿರಲ್ಲ, ಅಲ್ಲೇ ಇರಲಿ.
ಅಲ್ಲ, ಕೊಡಕ್ಕಂತ ಇಕ್ಕಿರೋದು ಇಕ್ಕು.
ಇಲ್ಲಿ ನೋಡಿ
ಇಕ್ತಲ್ಲ ಬಾಳೆಹಣ್ಣು.
ಮೇಡಮ್, ಇಲ್ಲಿ ನೋಡಿ. ಚಿನ್ನ, ಇಲ್ಲಿ ನೋಡು.
ಅಲ್ಲಿ ಅಲ್ಲಿ ಫೋಟೋ ಫೋಟೋ ಅಲ್ಲಿ
ಕೀರ್ತನ್, ಇಲ್ಲಿ ನೋಡು. ಕೀರ್ತನ್, ಇಲ್ಲಿ ನೋಡು.
ಹೆಂಗೆ ನೋಡ್ತಾನೆ ಅವನು, ಒಂದೇ ಕಣ್ಣ ನೋಡ್ತಾನೆ.
ಓಕೆ.
ಸಾಕು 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 ಸಾಕು.
ಸಾಕು
ಹಾಡು ಹೇಳು.
ಎಲ್ಲರೂ. ಮತ್ತೆ ಮೂರು ಜನ ಇಕ್ಕದ ಆದಾಯ.
ಹಂಗೆ ತಿನ್ಸ್ಬಿಡಿ ಅದು. ಇಲ್ಲಿ ನೋಡಿ. ಹಾಂ, ಇಲ್ಲಿ ನೋಡಿ. ಚಿನ್ನಿ, ಇಲ್ಲಿ ನೋಡು. ಕೀರ್ತನ್, ಕೀರ್ತನ್,
ಅಲ್ಲಿ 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 ಫೋಟೋ ಅಲ್ಲಿ ಅಲ್ಲಿ
ಯಾವ ಬತ್ಲ ಬಂದಿದ್ದೆ ಹೋಗಿ ರಾಣಿಗಿಡ ಹೋಗ್ರಿ.
ಇಲ್ಲಿ ನೋಡಿ.
ಹಿಡ್ಕ ಹಿಡ್ಕ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹತ್ರಕ್ಕೆ ಹತ್ರಕ್ಕೆ ಹೋಗಿ ಇನ್ನೊಂಚೂರು. ಹಾಂ
ಎಲ್ಲಾರ್ದು ಆಯ್ತು.
ಅಲ್ಲ, ಈಗೇ ಮಾಡು.
ಹಾಂ, ಮತ್ತೆ ಇನ್ಯಾರು ಮಾಡ್ತಾರೆ?
ನೀವೆಲ್ಲ ಯಾಕದು?
ಎಲ್ಲ ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮಾಡಿದಾರಲ್ಲೇ, ನೀನು ಒಬ್ಬರೇ ಇರೋದು. ಬರ್ರಿ.
ಇದಕ್ಕೆ ತಾಯಿ
ಅವಳಿಗೆ ಇರಲ್ಲ ತಾಯಿ ಆಸೆ ಮಾಡಬೇಕು ಅನ್ನೋ ಆಶೀರ್ವಾದ ಮಾಡಬೇಕು ಅನ್ನೋದು.
ಬೇರೆ ಮದುವೆಗಳಾದ್ರೆ ನಾಲ್ಕು.
ಮಾಡ್ಲಿ ಬಿಡ್ರಿ ತಗಿ.
ಏನಮ್ಮ?
ಅವಳು ಮುಂಚೆನೇ.
ಹಾಗೆ ಫ್ರೆಂಡ್ಸ್, ಜನಗಳು ಹೆಂಗೆ ಅಂದರೆ ಬಂದು ಮಾಡೋಕ್ಕಂತೂ ಆಗಲ್ಲ, ಹಂಗೆ ಯಾರು ಇದ್ದರು ಬಂದು ಒಂದಿನ ಮುಂಚೆನೇ ಮಾಡಿಕೊಡ್ತಾರೆ. ಮಾಡೋಕ್ಕಾಗಲ್ಲ ಅಂದರೆ ಮಾಡಿರೋದನ್ನಾರು ನೋಡಿ ಖುಷಿ ಪಡಬೇಕು. ಮಾಡೋದು ನೋಡ್ಬಿಟ್ಟು ಹೊಟ್ಟೆ ಊರಿಂದ ಬಾಯಿ ಸಿಕ್ತಂಗೆಲ್ಲ ಮಾತಾಡ್ತಾರೆ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಇದಕ್ಕಿಂತ ಈ ವಿಡಿಯೋಗಿಂತ ಸ್ವಲ್ಪ ಹಿಂದೆ ಹೋಗಿ ನೋಡಿ, ಒಬ್ಬರು ಬಂದ್ಬಿಟ್ಟು ಇದನ್ನು ನೀನೇ ಮಾಡ್ತಿದ್ದೀಯಲ್ಲ ಅಂದರು. ಯಾಕೆ ತಾಯಿ ಅರಶಿನ ಕುಂಕುಮ ಇಡೋದ್ರಿಂದ ಏನಾದರೂ ತೊಂದರೆನ ಹೇಳಿ, ಕಮೆಂಟ್ ಮಾಡಿ ಹೇಳಿ. ಈ ಥರ ಸೀಮಂತ ಟೈಮಲ್ಲಿ ಬಂದ್ಬಿಟ್ಟು ಅವ್ರಿಗೆ ಅರಶಿನ ಕುಂಕುಮ ಇಡೋದು, ಆರತಿ ಬೆಳಗೋದು ತಪ್ಪ. ಮದುವೆ ಟೈಮಲ್ಲೇ ತಾಯಿ ಮುಂದೆ ನಿಂತ್ಕೊಂಡು ಏನು ಮಾಡೋದಕ್ಕೆ ಬಿಡಲ್ಲ. ಈ ಟೈಮಲ್ಲಿ ಅವರಿಗೆ ಆಸೆ ಇರುತ್ತೆ, ತಾಯಿನೇ ಬಂದು ಕುಂಕುಮ ಇಡಬೇಕು ಅಂತ ಬಿಟ್ಟು ಅವ್ರಿಗೂ ಆಸೆ ಇರುತ್ತೆ. ಈ ಜನಗಳು ಹೆಂಗೆ ಅಂದರೆ ಬಂದು ಮಾಡೋಕ್ಕಂತೂ ಆಗಲ್ಲ, ಮಾಡಿರೋದು ನೋಡಿ ಖುಷಿ ಪಡೋದಕ್ಕಾಗಲ್ಲ, ಹೊಟ್ಟೆ ಉರಿ ಪಡ್ಕೊಂಬಿಟ್ಟು ಅದಕ್ಕೆ ಏನಾದ್ರು ಒಂದು ಮಾತಾಡಬೇಕಲ್ಲ ಅಂತ ಬಿಟ್ಟು ಮಾತಾಡ್ತಾರೆ. ನಮ್ಮಮ್ಮ ನಮ್ಮ ಅಕ್ಕರಾದರೆ ಕೇಳಿಸ್ಕೊಂಡು ಸುಮ್ಮನೆ ಆಗ್ತಾರೆ, ನಾನಂತೂ ಸುಮ್ಮನಾಗಲ್ಲ. ಅವಾಗ ಏನಾರು ಅಂದರೆ ಅವಾಗಲೇ ತಿರುಗಿಸಿ ಅನ್ನ ತನಕ ಬಿಡಲ್ಲ ನಾನು. ಯಾಕೆ ಒಬ್ಬಳು ತಾಯಿಯಾದಳಿಗೆ ತನ್ನ ಮಗಳಿಗೆ ಅರಿಶಿನ ಕುಂಕುಮ ಇಕ್ಕಬೇಕು ಅನ್ನೋದು ಆಸೆ ಇರಲ್ವ ಅವರಿಗೂ? ಅದು ಹಕ್ಕು, ತಾಯಿ ಹಕ್ಕದು.
ಸಿಗಿಸ್ಕೊಂಡು ಗಿಡದಲ್ಲಿ ಒಂದ್ ಕೈ ಸಿಗಿಸ್ಕೊಂತ ಹೋಗ್ಬೇಕು.
ಗಿಡ್ಡಳ ಕೊಯ್ದು ರನ್ನದ ಸೂಜಲ್ಲಿ ಸುಡಿಕೆಯ ನಾಕಿ ಜೋ ಜೋ. ರನ್ನದ ಸೂಜಲ್ಲಿ ಸುಡಿಕೆಯ ನಾಕಿ ಜೋ ಜೋ. ರನ್ನದ ಸೂಜಲ್ಲಿ ಸುಡಿಕೆಯ ನಾಕಿ, ರನ್ನದ ಸೂಜಲ್ಲಿ ಸುಡಿಕೆಯ ನಾಕಿ, ಕಟ್ಟೆಯ
ಗಿರೀಶ್ ಅಣ್ಣನ ಕಳ್ಸು. ಯಾಕೆ?
ಇಲ್ಲ ಐತೆ.
ಸೀರೆ ಆನೆಯೇ ವಡ ಕೊಡುವೆ ಜೋ ಜೋ.
ನಿಂತ್ಕೊಳ್ಳಿ.
ನಿಂತ್ಕೊಳ್ರಿ.
ಮೇಡಮ್, ಸ್ವಲ್ಪ
ಮತ್ ಮತ್ ಕೈತಿ
ಇಲ್ಲಿ ಬಾ, ಇಲ್ಲಿ ಬಾ.
ತೊಟ್ಲು ಹೆಂಗೋ ತೊಟ್ಟಿಲಿಗೆ ತಕ್ಕಂತ
ಮೇಡಮ್.
ಹೇಳ್ರವ, ಹೇಳ್ರಿ. ಮರ್ತಾಗಿದ್ರೆ ನಮ್ಗೆಲ್ಲ ಹೇಳಮ್ಮ.
ಬಳಿಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಗೆನ ಒಳಗೆ ಬರಲಪ್ಪಣೆ ದೊರೆಯೇ.
ಬಾ. ತಡಿ, ಕೇಕ್ ಕಟ್ ಮಾಡ್ತಾರೆ.
ನವಿಲೋರ ಮನೆ ಬಳಿಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಗೆನು ಒಳಗೆ ಬರಲಪ್ಪಣೆ ದೊರೆಯೇ.
ಗೋವಿಂದ.
ನವಿಲೋರ ಮನೆಯಿಂದ ನುಡಿಯೊಂದ ತಂದಿಗೆನು ಬಳೆಯ ತೊಡಿಸೋರಿಲ್ಲ ನಿಮಗೆ.
ಅಕ್ಕ, ಅಣ್ಣ ಕರಿ, ಅಣ್ಣ ಕರಿ.
ಮುಡಿದ ಮಲ್ಲಿಗೆ ಹರಳು ಬಾಡಿಲ್ಲ ರಾಯರೇ ತೌರಿನಲ್ಲಿ ತಾಯಿ ನಗುತಿಗಳು.
ಏನ್ ಕರಿ?
ಕುಡಿದ ನೀರನುಗಿಲ್ಲ ಕೊರಗದಿರಿ ರಾಯರೇ ಅಮ್ಮನಿಗೆ ಬಳೆಯ ತೊಡಿಸಿದರು.
ಒಂದೊಂದ್ ತಡಿ.
ಅಂದು ಮಂಗಳವಾರ ನವಿಲೂರ ಕೇರಿಯಲಿ ಓಲಗದ ಸಭೆ ತುಂಬಿತು.
ಬೆಂಕಿ ಪಟ್ಟ.
ಬಳೆಯ ತೊಡಿಸಿದರೊಂದು ಅಮ್ಮನಿಗೆ ತೌರಿನಲ್ಲಿ ಅಂಗಳದ ತುಂಬ ಜನವಿತ್ತು.
ತಾ ಬಳೆ.
ಬಳಿಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಗೆನು ಒಳಗೆ ಬರಲಪ್ಪಣೆ ದೊರೆಯೇ.
ಖರ್ಚಿಪ್ ತಾಳೆ, ಖರ್ಚಿಪ್.
ನವಿಲೋರ ಮನೆಯಿಂದ ನುಡಿಯೊಂದ ತಂದಿಗೆನು
ಬಳೆಯ ತೊಡಿಸೋದಿಲ್ಲ ನಿಮಗೆ. ಮುಡಿದ ಮಲ್ಲಿಗೆ ಹರಳು ಬಾಡಿಲ್ಲ ರಾಯರೇ, ತೌರಿನಲಿ ತಾಯಿ ನಗುತಿಹಳು.
ಈ ಕಡೆ ಅದು ಇದು ಮಾಡಿ, ಅದು ಆ ಕಡೆಗೆ ಇದಾಯ್ತು. ಹಿಂಗೆ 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 ಈ ಕಡೆಗೆ ಬೆಂಡ್ ಮಾಡಿ, ನಮ್ಮ ಕಡೆ. ಈ ಕಡೆ ಹಿಂಗೆ ಬೆಂಡ್ ಮಾಡಿ.
ಮುಡಿದ ನೀರನು ಗಿಲ್ಲ ಕೊರಗದಿರಿ ರಾಯರೇ, ಅಮ್ಮನಿಗೆ ಬಳೆಯ ತೊಡಿಸಿದರು. ಅಂದು ಮಂಗಳವಾರ ನವಿಲೂರ ಕೇರಿಯಲಿ ಮೋದಕದ ಸಂತೆ ತುಂಬಿತ್ತು. ಬಳೆಯ ತೊಡಿಸಿದರಂದು ಅಮ್ಮನಿಗೆ ತೌರಿನಲಿ ಅಂಗಳದ
ಅಚ್ಚು ರಾಕಿ ತಡಿ ಕಣಮ್ಮ.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಮೇಡಮ್, ಇಲ್ಲಿ
ತುಂಬಾ
ಇಲ್ಲಿ
ನೋಡಿ.
ಜನವಿತ್ತು.
ಹ್ಞೂ ಅಶು ನಿಂತ್ಕೊ, ನೀವು ನಿಂತ್ಕೊಳ್ರಿ ಹತ್ತು.
ಬಳಿಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹೆನು, ಒಳಗೆ ಬರಲಪ್ಪಣೆ ದೊರೆಯೇ.
ಕಟ್ ಮಾಡಿ, ಕಟ್ ಮಾಡಿ, ತಿನ್ಸಿ ಸರ್.
ನವಿಲೋರ ಮನೆಯಿಂದ ನುಡಿಯೊಂದ ತಂದಿಹೆನು, ಬಳೆಯ ತೊಡಿಸೋದಿಲ್ಲ ನಿಮಗೆ.
ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ಮಲ್ಲಿಕಾರ್ಜುನ್ ಸರ್.
ದಿನಮಾನ ಬಸುರಿ ಮುಸ್ಸೆಂದು ನಿಟ್ಟುಸಿರ ನಿಡಿಯಬಾರದು ನನ್ನ ದೊರೆಯೇ. ಮುನಿಸು ಮಾವನ ಮೇಲೆ ಮಗಳೇನ ಮಾಡಿದಳು ನಿಮಗೆ ತಕಿ ಕಲ್ಲು ಮನಸ್ಸು.
ಇಲ್ಲಿ ನೋಡಿ ಮೇಡಮ್, ಸರ್ ಇಲ್ಲಿ.
ಹೋಗಿ ಬನ್ನಿರಿ ಒಮ್ಮೆ ಕೈ ಮುಗಿದು ಬೇಡುವೆನು, ಅಮ್ಮನಿಗೆ ನಿಮ್ಮದೇ ಕನಸು, ಅಮ್ಮನಿಗೆ ನಿಮ್ಮದೇ ಕನಸು.
ನಡಿ.
ಬಳಿಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹೆನು, ಒಳಗೆ ಬರಲಪ್ಪಣೆ ದೊರೆಯೇ.
ಇಲ್ಲಿ ನೋಡಿ, ನಿಂತ್ಕೊಳ್ಳಿ.
ನವಿಲೋರ ಮನೆಯಿಂದ ನುಡಿಯೊಂದ ತಂದಿಗೆನು, ಬಳೆಯ ತೊಡಿಸೋದಿಲ್ಲ ನಿಮಗೆ.
ನೀವು ಕರ್ಕೊಂಬಂದ್
ಇಲ್ಲಿ ನೋಡಿ.
ಒಣಗಬಾರದು ದುಂಡು ಮಲ್ಲಿಗೆಯ ದಂಡೆಯನು, ಬಾಡಬಾರದು ಒಡಲ ಚಿಲುಮೆ.
ಹಾಂ ಸರ್, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ.
ಮುನಿಸು ಮಾವನ ಮೇಲೆ ಮಗಳೇನು ಮಾಡಿದಳು ನಿಮಗೆ ತಕಿ ಕಲ್ಲು ಮನಸ್ಸು.
ಓಕೆ.
ಹೋಗಿ ದೊರೆಯೇ.
ಹೋಗ್ರಿ ನೀನು ಹೋಗೋದಿಲ್ಲ.
ನವಿಲೋ ನಿಮಗೆ.
ಹಾಗೆ ಫ್ರೆಂಡ್ಸ್, ನಮ್ಮ ರಾಖಿ ಕೇಕ್ ಮಾಡಿಸ್ಕೊಂಬರೋಕ್ಕೆ ಅಂತ ಬಿಟ್ಟು ಹೋಗಿದ್ದೆ. ಹಂಗಾಗಿ ಲೇಟಾಗಿ ಬಂದೆ. ನಮ್ಮ ಅಕ್ಕಂಗೆ ಕೇಕ್ ತರ್ತೀವಿ ಅಂತ ಹೇಳಿರಲಿಲ್ಲ. ನಮ್ಮ ಅಕ್ಕ ಒಂದ್ಸಲ ಹೇಳಿದ್ಲು ಕೇಕು ಎಲ್ಲ ಕಟ್ ಮಾಡಬೇಕು, ನಂಗೆ ಖುಷಿಯಾಗುತ್ತೆ ಅಂತ. ಅದಕ್ಕೋಸ್ಕರ ಕೇಕ್ನ ನಮ್ಮ ಅಕ್ಕಂಗೆ ಹೇಳ್ದಲ್ಲೇ ತಂದ್ವಿ. ಅವಳಿಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಫ್ರೆಂಡ್ಸ್, ನಾವು ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ, ಫ್ಯಾಮಿಲಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಹಾಗೆ ನಮ್ಮಮ್ಮ ಅವ್ರ ಅಣ್ಣನ ಜೊತೆ ತೆಗೆಸ್ಕೋಬೇಕು ಅಂತ ಓಡೋಗಿ ನಿಂತ್ಕೊಂಡು ಅವ್ರ ಅಣ್ಣನ ಜೊತೆ, ತಮ್ಮನ ಜೊತೆ, ಅಪ್ಪನ ಜೊತೆ, ಮಗಳ ಜೊತೆ ಎಲ್ಲ ತೆಗೆಸ್ಕೊಂಡ್ರು. ನಮ್ಮಮ್ಮಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮಮ್ಮ ಖುಷಿಯಾಗಿದ್ರೇನೆ ಅಲ್ವಾ ನಾವು ಖುಷಿಯಾಗಿರೋದು. ಹಂಗಾಗಿ ನಮ್ಮಮ್ಮಗೆ ನೋಡಿ ಎಷ್ಟು ಸಿಕ್ಕಾಪಟ್ಟೆ ಖುಷಿ ಇದೆ. ಅವ್ರ ಅಣ್ಣ ಅಂದರೆ ಸ್ವಲ್ಪ ಪ್ರೀತಿ ಜಾಸ್ತಿ ಇದೆ. ಅಣ್ಣ ತಮ್ಮ ಅಂದರೆ ಎಲ್ಲರಿಗೂ ಅಷ್ಟೇ ಪ್ರೀತಿ ಜಾಸ್ತಿ ಇರುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ನಮ್ಮ ರಾಖಿ ಅಪ್ಪಾಜಿ ಎಲ್ಲರೂ ಬಡಿಸ್ತಾ ಇದ್ರು. ಊಟನೂ ಸಖತ್ತಾಗಿ ಸೂಪರಾಗಿತ್ತು. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವೀಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ support ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಬಾಯ್.